ಇಲ್ಲ ಆದರೆ ಅಂಬಾರಿ ನಮ್ಮ ತಾಯಿಯವರ ಒಂದು ಅಡಿಯಲ್ಲಿದೆ ಅವರು ಬಹುಶಃ ಅದನ್ನ ಒಂದು ರೆಸ್ಟ್ರೇಷನ್ಗೋಸ್ಕರ ಏನೋ ಒಂದು ಕೆಲಸಕ್ಕೋಸ್ಕರ ಮುಚ್ಚಿರಬಹುದು ನಾನು ಏನಾದರೂ ವಿಚಾರಿಸ್ಬಿಟ್ಟು ಹೇಳ್ತೀನಿ ಬಾಕಿ ಏನಾದರೂ ಪ್ರಶ್ನೆ ಇದ್ರೆ ನೇರವಾಗಿ ಅರಮನೆ ಕಚೇರಿಗೆ ಕೇಳಬೇಕು ಸರ್ ಇನ್ನೊಂದು ಲಾಸ್ಟ್ ಈಗ ಬ್ಯಾಂಗ್ಳೂರಲ್ಲಿ ಫಿಲ್ಮ್ ಫೆಸ್ಟ್ ನಡೀತಾ ಇದೆ ಸರ್ ಅಲ್ಲಿ ಸಮಾರಂಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ನಟು ಓಲ್ಟು ಟೈಪ್ ಮಾಡಿಸ್ತೀನಿ ಅನ್ನೋ ಮೇಕೆದಾಟು ಯೋಜನೆಗೆ ಬರಲಿಲ್ಲ ಕಲಾವಿದರನ್ನು ಮತ್ತು ಕಲಾವಿದರು ಕೋಪಗೊಂಡಿದ್ದಾರೆ ಕಲಾವಿದರು ಚಲನಚಿತ್ರ ಏನು ನಟರು ಇದ್ದಾರೆ ಅವ್ರೆಲ್ಲರಿಗೂ ಅವರೆಲ್ಲರೂ ಖಾಸ ಒಂದು ಸಾರ್ವಜನಿಕರು ಆಗಿರ್ತಾರೆ ಅವ್ರಿಗೆ ಅವ್ರದೇ ಆದ ಒಂದು ಇದೆ ಅವ್ರು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ಬೇಕೋ ಇಲ್ಲವೋ ಅವರೇ ತೀರ್ಮಾನ ಮಾಡಬೇಕಾಗಿದೆ ನಾವು ಆಹ್ವಾನವನ್ನು ಕೊಡ್ಬೋದು ಒಂದು ರಾಜ್ಯದ ಹಿತದೃಷ್ಟಿಯಲ್ಲಿ ನೀವು ಬಂದು ಕೈ ಜೋಡಿಸಿ ಅಂತ ನಾವು ಅವ್ರಿಗೆ ಒಂದು ರೀತಿಯ ಒಂದು ಆಹ್ವಾನ ಕೊಡ್ಬೋದು ಆದರೆ ಅಂತ್ಯದಲ್ಲಿ ಆ ಚಾಯ್ಸ್ ಅವ್ರಿಗೆ ಬಿಟ್ಟಿರೋದು ಅವ್ರು ಬರೋದು ಅಥವಾ ಇಲ್ವೋ ಅವರೇ ಆಯ್ಕೆ ಮಾಡ್ಕೋಬೇಕಾಗಿರುವಂಥದ್ದು ಅವ್ರು ಬಂದಿದ್ದರೆ ಒಳ್ಳೆಯದು ಬರದೇ ಇದ್ದರೆ ನಾವು ಸಮಾಜ ಅದಕ್ಕೆ ಸೂಕ್ತವಾದ ಒಂದು ಪ್ರತಿಕ್ರಿಯೆಯೂ ಕೊಡತ್ತೆ ಈ ರೀತಿ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥದ್ದು ಉಪಮುಖ್ಯಮಂತ್ರಿಗಳು ಇಂಥ ಒಂದು ಏನು ಘೋಷಣೆ ಮಾಡೋದರಲ್ಲಿ ನಾವು ಏನು ಅದು ನಮಗೆ ತಪ್ಪಂತ ಅನಿಸುತ್ತೆ ಯಾಕಂದರೆ ನಾವು ಕೂಡ ಏನು ಸಾರ್ವಜನಿಕರ ಒಂದು ಸೇವೆಗಾಗಿ ನಿಂತಿರುವಂಥದ್ದು ನಾವು ಯಾರನ್ನೂ ಕೂಡ ಫೋರ್ಸ್ ಮಾಡೋಂಗಿಲ್ಲ ಯಾವುದೇ ಒಂದು ನಿರ್ಣಯಕ್ಕೆ ಅವರ ಆಸೆ ಅವರ ಆಕಾಂಕ್ಷೆ ಅವರು ಅವರ ಒಂದು ಇಚ್ಛೆ ಅದಕ್ಕಾಗಿ ಬಿಡಬೇಕಾಗುತ್ತೆ ಥ್ಯಾಂಕ್ ಯು